ಅಂತ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ.
ಯಾನ್ ಹೇಳ್ತಾರಪ್ಪ ಮಹಾತ್ಮರು ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಸರ್ವಜ್ಞ ಯಾಕೆ ಹೇಳ್ಯಾರಪ್ಪ ಇದೇ ಮಾತಾ?
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದಾ?
ಸರ್ವಜ್ಞನಾದವನ ಗರ್ವದಿಂದ ಆದವನಲ್ಲ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವ ಆದ ಅಂತ ಹೇಳಿ ಹಿಂಗ ಮಹಾತ್ಮರು ಹೇಳ್ಯಾರ.
ಹೌದ್. ಹೇಳ್ಯಾರಿಪ್ಪ, ಹೇಳ್ಯಾರ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಕಂಕನವಾಡಿ ಗ್ರಾಮದೊಳಗ ನನ್ನಪ್ಪ ಹಾಲ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹೌದ್. ಹಾ ಹಾ ಏನ್ ಮಾಡ್ಯಾರಪ್ಪ?
ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೇಳಿ ಹೌದ್ ಹೌದು.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಏ ಬಾರಿ ಅಸಲ್ ನಡ್ದಾವ್.
ಬಹಳ ಚಂದ ಹೊಂಟಾವು.
ಹೌದಾ?
ಒಂದು ಭಂಡಾರ,
ಹಾ, ಒಂದು ಕಂಬಳಿ.
ಕಂಬಳಿ ಅನ್ನುವಂತ ವಿಷಯಗಳನ್ನ ಇವತ್ತ ನಾವು ಹೇಳಕತ್ತೀವಿ.
ಹೌದ್. ಹಾ ಹಾ ಹೌದು ಹೌದು.
ಆ ಕಡೆ ನಮ್ಮ ಮಲ್ಲಿಕಾರ್ಜುನ ಸರ್ ಅವ್ರು ಹೇಳಕತ್ತಾರ.
ಹೇಳಕತ್ತಾರಿಪ್ಪ.
ಟೈಮ್ ಬಹಳ ಕಡಿಮೆ ಅದ ಹನುಮಣ್ಣ.
ಕಡಿಮೆ ಅದ್ರಿಪ್ಪ, ಟೈಮ್ ಕಡಿಮೆ ಅದ.
ಮಾತುಗಳನ್ನ ಕಡಿಮೆ ಹೇಳಬೇಕು.
ಹೌದ್.
ಹಾಡಗಳನ್ನ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದು
ಹಾ ಹಾ ಜನರ ಅಪೇಕ್ಷೆ ಅದ್ರಿ.
ಅಪೇಕ್ಷೆ ಐತಿ.
ಹೌದ್.
ಅವರ ಅಪೇಕ್ಷೆ ಮೇರೆಗೆ ಒಂದು ನಾಲ್ಕೇ ನಾಲ್ಕು ಮಾತುಗಳನ್ನ ಹೇಳಿ ಒಂದು ಖ್ಯಾಲಿಯನ್ನ ಹಾಡಿ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹಾ ಹಾ ಹೇಳಿ ಹಾಡಿ ಹೌದ್ ಹೌದು.
ಏನು ಮಾತಪ್ಪ ಅಂತ ಕೇಳಿದ್ರ,
ಏನ್ ಮಾತ್ರಿಪ್ಪ?
ಕಂಬಳಿ ಎಲ್ಲಿ ಪವಾಡ ಮಾಡ್ತು?
ಹಾ ಹಾ ಎಲ್ಲಿ ಮಾಡ್ತು?
ಹೆಂಗ ಮಾಡ್ತು?
ಹೆಂಗ ಮಾಡ್ತು?
ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು.
ಹಾ ಹಾ ಮಕ್ಕಳು.
ಯಾರ್ಯಾರು?
ಯಾರ್ಯಾರಪ್ಪ?
ರೆಬ್ಬರಾಯ, ಬೀರಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸೋಮುತ್ಯ.
ಹೌದಾ?
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳನ್ನ ಕರೆದು ಹೇಳ್ತಾನ.
ಏನಂತ ಹೇಳ್ತಾನ್?
ಯಪ್ಪ, ಮುಂದಾಗ್ತಕ್ಕಂತ ಸುದ್ದಿ ಯಾರಾದ್ರೂ ಹೇಳ್ತೀರೇನೋ ಅಂತ ಕೇಳ್ದ.
ಯಪ್ಪ, ಹೌದಾ?
ಅವಾಗ ರೆಬ್ಬರಾಯ ಮುತ್ಯ ನನಗೂ ಗೊತ್ತಾಗಲ್ಲಪ್ಪ ಅಂತ ಹೇಳ್ದ.
ಹೌದ್.
ಬೀರ್ ಮುತ್ಯ ನನಗೂ ಗೊತ್ತಾಗಲ್ಲ ಅಂತ ಹೇಳ್ದ.
ಹೇಳ್ದ.
ಕಣ್ಣು ಮುತ್ಯ ನನಗೂ ಗೊತ್ತಾಗಲ್ಲ ಅಂತ ಹೇಳ್ದ.
ಹೌದಾ?
ಸೋಮುತ್ಯ ಸಣ್ಣ ವಿಚಾರ ಮಾಡ್ತಾನ.
ಏನಂತ ವಿಚಾರ ಮಾಡ್ತಾನ?
ನಾನು ಗೊತ್ತಾಗಲ್ಲ ಅಂದ್ರ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ್ ಹತ್ತದ.
ಹಾ ಹಾ ಬರ್ತದ, ಹೌದಾ?
ನಾ ಏನಾರೇ ಮಾಡಿ ಮುಂದಾಗ್ತಕ್ಕಂತ ಸುದ್ದಿನ ಹೇಳ್ಬೇಕಂತ ಹೇಳಿ ತಂದಿಗೆ ಹೇಳ್ತಾನ.
ಮಾಡಿ ಹೌದಾ?
ಏನ್ ಹೇಳ್ತಾನ?
ಏನಂತ ಹೇಳ್ತಾನ?
ಯಪ್ಪ, ಮುಂದಾಗ್ತಕ್ಕಂತ ಸುದ್ದಿ ಹೇಳ್ತೀನಿ, ಕರೆ ಹೇಳ್ಬೇಕಾದ್ರ ಒಂದ ಸುತ್ತ ನಾನು ಕುರಿ ಮೈಸ್ಕೊಂಡು ಬರ್ತೀನಿ ಅಂತ ಹೇಳ್ದ.
ಯಪ್ಪ, ಹಾ ಹಾ ಹೌದ್. ಹೌದಾ?
ಯಾರು? ಸಣ್ಣವ ಸೋಮುತ್ಯ.
ಸಣ್ಣವ್ ಹೇಳ್ದ ಮಾತ.
ಯಾಕಾಗಲ್ಲ ಮಗನ ಅಂತ ಹೇಳ್ದ ಮಾಳಿಂಗರಾಯ.
ಹಾ
ಕುರಿ ಮೈಸಲಕ್ಕ ಹೋದ, ಒಂದು ಸುತ್ತ ಕುರಿ ಮೈಸದ.
ಮೈಸದ.
ಮುಂದಾಗ್ತಕ್ಕಂಥ ಸುದ್ದಿ ಆ ಇವನಿಗೆ ಯಾರಿಗೆ?
ಯಾರಿಗೆಪ್ಪ?
ಸೋಮುತ್ಯ ಗೊತ್ತಾಗಲಿಲ್ಲ.
ಹೌದ್.
ಸೋಮುತ್ಯ ಗೊತ್ತಾಗಲಿಲ್ಲ.
ಹಾ ಹಾ ಗೊತ್ತಾಗ್ಲಿಲ್ಲ.
ವಿಚಾರ ಮಾಡ್ತಾನ.
ಏನಂತ ವಿಚಾರ ಮಾಡ್ತಾನ?
ಒಂದು ಸುತ್ತ ಕುರಿ ಮೈಸ್ಕೊಂಡು ಬಂದು ಮುಂದಾಗ್ತಕ್ಕಂಥ ಸುದ್ದಿ ನಮ್ಮ ಅಪ್ಪಗೆ ಹೇಳ್ತೀನಿ ಅಂತ ಹೇಳಿ ನಾನು.
ಹಾ ಹಾ ಹೇಳಿ ನಾನು.
ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಯ್ತು.
ಹೌದಾ?
ತಿರುಗಿ ನಮ್ಮ ಅಪ್ಪ ಮಾಳಿಂಗ್ರಾಗ ನಾ ಹೆಂಗ್ ಮಾರಿ ತೋರ್ಸ್ಲಿ?
ಹಾ ಹಾ
ಇದೇ ಸೀಮಿಗಲ್ಲಿಗೆ ಹಾಯ್ದು ಪ್ರಾಣ ಕೊಡ್ಬೇಕಂತೇಳಿ ಓಡಿ ಹೋಗಿ ಸೋಮುತ್ಯ ಹೋಗಿ ಏನ ತಲಿ ಹಾಯ್ತಿದ.
ಹಾಯ್ದು ಹಾ ಹಾ
ನನ್ನ ಅಪ್ಪ ಬೀರ ದೇವರು ಬಂದು ತಲಿ ಹಿಡ್ದ.
ಹೌದಾ? ತಲೆ ಹಿಡ್ದ.
ತಲಿ ಹಿಡ್ದತ್ತಾನ.
ಏನತ್ತಾನ?
ಯಪ್ಪ, ಯಾಕ ಜೀವ ಕುಳ್ಳಕತ್ತಿದೆ ಅಂತ ಕೇಳ್ದ.
ಹೌದಾ?
ಅವಾಗ ಸೋಮುತ್ಯ ಹೇಳ್ತಾನ.
ಏನಂತ ಹೇಳ್ತಾನ?
ಯಪ್ಪ, ನಮ್ಮ ಅಪ್ಪಗ ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಹೇಳಿನಿ.
ಹೌದ್.
ಮುಂದಾಗ್ತಕ್ಕಂಥ ಸುದ್ದಿ ನನಗ್ ಗೊತ್ತಾಗಲ್ಲಾಗ್ಯದ.
ಗೊತ್ತಾಗಲಾಗ್ಯದ.
ನಾ ಹ್ಯಾಂಗ ಮಾಡ್ಲಿ? ತಿರುಗಿ ನಮ್ಮ ಅಪ್ಪಗ ಮಾಳಿಂಗ್ರಾಗ ನಾ ಮಾರಿ ಹ್ಯಾಂಗ ತೋರ್ಸ್ಲಿ?
ಹೌದಾ?
ನಾ ಇದೇ ಸೀಮಿಗಲ್ಲಿಗೆ ಹೈದು ನನ್ನ ಪ್ರಾಣ ಕೊಡ್ತೀನಪ್ಪ, ಸರಿ ಹಿಂದಕ್ಕಂದ.
ಹೌದಾ?
ಅವಾಗ ಯಾರು ಬೀರ್ ದೇವ್ರತ್ತಾನ.
ಏನಂತ ಅಂತಾನ?
ಯಪ್ಪ, ಮುಂದಾಗ್ತಕ್ಕಂಥ ಸುದ್ದಿ ಇದೇನು ದೊಡ್ಡದಲ್ಲ.
ದೊಡ್ಡದಲ್ಲ.
ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹೌದಾ?
ಆ ಬಂಡಾರ ಬಟ್ಟು ಕೊಟ್ಟು ಕಳ್ಸಿರ್ತಾನ.
ಹಾ ಹಾ.
ಆ ಬಂಡಾರ ಬಟ್ಟು ನಿಮ್ಮ ಅಪ್ಪಗೆ ಬಿಡಬೇಡ ಅಂತೇಳು, ಹಿಡಿ ಅಂತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಬೀರ್ ದೇವ್ರು ಹೇಳ್ದ.
ಹೌದಾ? ಹೌದು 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 ಹೌದು.
ಯಾಕಲ್ಲಪ್ಪ ಅಂತ ಹೇಳಿ ಮತ್ತೆ ಬೀಜ ಗುಂತಿ ಮ್ಯಾಲ ಬಂದು ಮಾಳಿಂಗರಾಯ ಹೇಳ್ತಾನ.
ಹಾ, ಏನಂತ ಹೇಳ್ತಾನ?
ಯಪ್ಪ, ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಯ್ತು, ನಾ ಹೇಳ್ತೀನಿ ಅಂತ ಹೇಳ್ದ ಮಗ ಸೋಮುತ್ಯ.
ಹೌದಾ?
ಏನ್ ಹೇಳ ಮಗನ ಅಂದ.
ಹಾ ಹಾ
ಅವಾಗ ಸೋಮುತ್ಯ ಅಪ್ಪಗ ಮಾಳಿಂಗರಾಯ ಹೇಳ್ತಾನ.
ಏನಂತ ಹೇಳ್ತಾನ?
ಯಪ್ಪ, ಆ ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹಾ. ಹಾಕಿರ್ತಾನ.
ಚಾಡಿ ಕೋರರನ್ನ ಕರ್ಸಿರ್ತಾನ, ಮೋಡಿ ಕೋರರನ್ನ ಕರ್ಸಿರ್ತಾನ, ವಿಷದ ಬಾಯಾಗ ಏಳು ಜಲ್ಯದ ಹೂ ಒಗದಿರ್ತಾನ, ಅಗ್ನಿಕೊಂಡ ನಿರ್ಮಾಣ ಮಾಡಿರ್ತಾನ.
ಹೌದಾ?
ಭಂಡಾರ ಬರ್ತದಪ್ಪ, ಬಿಡಬೇಡ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಸೋಮುತ್ಯ ಮಾಳಿಂಗರಾಯ ಹೇಳ್ದ.
ಹೌದಾ?
ಅಷ್ಟ್ರದಾಗ ಕಂಟಿಕೇರಿ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದು ಬಿಟ್ಟ.
ಹಾ ಹಾ
ಭಂಡಾರ ಹಿಡ್ದ ಮಾಳಿಂಗರಾಯ.
ಹೌದ್.
ಹಿಡಿದು ಏನ್ ಮಾಡ್ದತ್ತ ಕೇಳಿದ್ರ?
ಏನಪ್ಪಾ?
12,000 ದಂಡ, 7 ಮಂದಿ ಗೆಳೆಯರು, ಮಕ್ಕಳನ್ನ ಕರ್ಕೊಂಡು ಕ್ವಾಣೂರು ಮಟ್ಟಕ್ಕೆ ಹಬ್ಬಕ್ಕೆ ಹೊಂಟಿದ.
ದಂಡ, ಹೌದ್. ಹೌದಾ?
ಹೋಗುವಂತ ಸಮಯದೊಳಗ ಎಲ್ಲಿಪ್ಪ ಅಂತ ಕೇಳಿದ್ರ, ಆ ಬಿದಿರಿ ಬಲ್ಯಾಕ ಕೃಷ್ಣಾ ನದಿ ತುಂಬಿ ಹರ್ಲಿಕತ್ತಿತ್ತು.
ಹೌದಾ?
ಬಿಬರಿ ಬದಲಾದಿ ಎಲ್ಲಿ ಬಿದಿರಿ ಬಬಲಾದಿ ಬಲಿ ಕೃಷ್ಣಾ ನದಿ ತುಂಬಿ ಹರ್ಲಿಕತ್ತಿತ್ತು.
ಹಾ ಹಾ ಹೌದ್.
ಅವಾಗ ಮಾಳಿಂಗ್ರ ಎತ್ತಾನ.
ಏನತ್ತಾನ?
ಯಾರಿಗೆ?
ಯಾರಿಗಪ್ಪ?
ಅಂಬಿಗಾರಗ.
ಹಾ ಹಾ ಯಪ್ಪ,
ಯಪ್ಪ, ನಾನು ಗುರುವಿನ ಹಬ್ಬಕ್ಕೆ ಹೊಂಟಿನ ಕ್ವಾಣೂರು ಮಠಕ್ಕ.
ಹೌದಾ?
ಈ ಹೊಳಿ ತುಂಬಿ ಹೊಂಟಾದ.
ಈ ಹೊಳಿದಿಂದ ಅಚ್ಚಿಗೆ ನನಗ ದಾಟಿಸಿ ಬಿಡು ಅಂದ ಮಾಳಿಂಗರಾಯ.
ಹಾ ಹಾ.
ಅವಾಗ ಅಂಬಿಗಾರಣ್ಣತ್ತಾನ.
ಏನತ್ತಾನ?
ಯಪ್ಪ, ಒಬ್ಬೊಬ್ಬರಿಗೆ ಒಂದೊಂದು ದುಡ್ಡು ಕೊಟ್ರ ನಾ ಅಚ್ಚ ಕಡೆ ದಾಟಿಸಿ ಬಿಡ್ತೀನಿ ಅಂತ ಹೇಳ್ದ.
ಯಪ್ಪ, ಹೌದು.
ಮಾಳಿಂಗರಾಯ ಅತ್ತಾನ.
ಏನತ್ತಾನ?
ಯಪ್ಪ, ನನ್ನ ಬಲ್ಯಕ್ಕ ದುಡ್ಡಿಲ್ಲ, ರೊಕ್ಕಿಲ್ಲ, ನನಗ ಹಂಗೆ ದಾಟಿಸಿ ಬಿಡು ಅಂದ.
ರೊಕ್ಕಿಲ್ಲ, ಹಾ ಹಾ.
ಅವಾಗ ದುಡ್ಡಿರ್ಲಾರ್ದೆ ನಾನು ದಾಟಿಸುದಿಲ್ಲ, ನಾನು ದಾಟಿಸುದಿಲ್ಲ ಅಂತೇಳಿ ಮಾಳಿಂಗರಾಯನ ದಂಡ ಮಾಳಿಂಗರಾಯನ ಮಕ್ಕಳಿಗೆ ಮಾಳಿಂಗರಾಯನ ಗೆಳೆಯರಿಗೆ ಬಿಟ್ಟು ನಾವು ತಗೊಂಡು ಅಂಬಿಗಾರನ್ನ ಹೋದ. ಆ ನಾವ್ ಏನ್ ಮಾಡ್ತದ ಕೇಳಿದ್ರೆ ನಡು ಹೊಳೆಯಾಗ ಡಬ್ ಬಿತ್ತು.
ಹೌದಾ? ಡಬ್ಬು ಬಿತ್ತು, ಪಲ್ಟಿ ಹೊಡಿತು.
ಪಲ್ಟಿ ಹೊಡಿತು, ಪಲ್ಟಿ ಹೊಡಿತು. ಈಶಾಡ್ಕೋತ ಹೋಗಿ ದಂಡಿಗೆ ಮುಟ್ಟಿದ್ರ ಅವರು.
ಹಾ ಹಾ.
ಮಾಳಿಂಗ್ರ ಏನ್ ಮಾಡ್ದಂತ ಕೇಳಿದ್ರ, ತನ್ನ ಹೆಗಲಿ ಮ್ಯಾಗಿರ್ತಕ್ಕಂತ ಕಂಬಳಿಯನ್ನ ತೆಗೆದು ಕೃಷ್ಣ ನದಿ ಮ್ಯಾಲ ಹಾಸಿ ಎಲ್ಲ ದಂಡ ದರ್ಬಾರ ಕರ್ಕೊಂಡು ಜೈ ಬೀರೇಶ್ವರ ಅಂತೇಳಿ ಜೈಕರ್ ಹಾಕೋತ ಕಂಬಳಿ ಮ್ಯಾಗ ಕೃಷ್ಣ ನದಿ ದಾಟ್ಯಾರ.
ಏನಪ್ಪಾ? ಹೌದಾ? ಹಾಸಿ ಹೌದಾ? ಹೌದಾ?
ಇದು ಕಂಬಳಿ ಮಾಡಿರ್ತಕ್ಕಂತ ಪವಾಡ.
ಪವಾಡ.
ಒಂದು ಉದಾಹರಣೆಯನ್ನು ಕೊಟ್ಟು ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ
ಹಾ, ಕೊಟ್ಟು ಹಾ ಹಾ.
ಆ ಬೀಜಗುಂತಿ ಮ್ಯಾಲ ಮುತ್ಯ ಮಾಳಿಂಗ್ರ ಕಂಬಳಿ ಬೀಸಿ ಮಳಿ ಕರ್ದಾನ.
ಹೌದಾ?
ಅದೇನು ಹೇಳೋದು ಬೇಡ. ಅದಕ್ಕಿರ್ಲಿ. ಆ ಮುಂದಿನ ಸಂಧಿಗೆ ಭಂಡಾರೆ ಎಲ್ಲಿ ಪವಾಡ ಮಾಡ್ತು ಅಂತಕ್ಕಂಥದ್ದು ನಮ್ಮ ಸರ್ ಅವ್ರು ಹೇಳ್ತಾರ ಅವ್ರು.
ಹಾ ಹಾ ಹಾ. ಹೌದ್.
ಯಾಕಂತ ಕೇಳಿದ್ರ ಅವರಿಗೆ ಸರ್ವಿಸ್ ಆದಟ್ಟು ನನಗೆ ವಯಸ್ಸಾಗಿಲ್ಲ.
ಹಾ ಹಾ. ಹೌದಪ್ಪ, ಹೌದ್ ಹೌದು.
ಅವ್ರಿಗೆ 48 ವರ್ಷ ಸರ್ವಿಸ್ ಅದ ಡೊಳ್ಳಿನ ಹಾಡಿಕೆ ಒಳಗ.
ಸರ್ವಿಸ್ ಅದ ಅಟ್ಟ ಕರೆ ನಿಮಗ ವಯಸ್ಸಾಗಿಲ್ಲ.
ಕರೆ ನನಗ 32 ವಯಸ್ಸು ನಡ್ದಾವ.
ಹೌದ್.
ಅದಕ್ಕಿರ್ಲಿ, ಅವ್ರಿಗೆ ಸರ್ವಿಸ್ ಆದಟ್ಟು ನನಗೆ ವಯಸ್ಸಾಗಿಲ್ಲ. ಅದಕ್ಕೆ ನನಗೆ.